ಸೊ ನಮಸ್ಕಾರ ಪೋಷಕರೇ, ನಾನು ನಿಮ್ಮ ಮಕ್ಕಳ ತಜ್ಞ ಡಾಕ್ಟರ್ ರಾಹುಲ್. ಸೊ ಈ ವಿಡಿಯೋದಲ್ಲಿ ಪೇರೆಂಟ್ಸ್ದು ಏನಂತಂದ್ರೆ ತುಂಬ ಇಚ್ಛೆ ಇರ್ತದೆ, ಅವ್ರದ್ದು ಏನಂತ ತುಂಬ ಆಸೆ ಇರ್ತದೆ, ಅವ್ರ ಮಗು ತುಂಬ ಏನಂತಂದರೆ ಹೆಲ್ದಿ ಇರಬೇಕು, ಅವ್ರು ಓದಿದೆಲ್ಲ ನೆನ್ಪಿಟ್ಕೋಬೇಕು, ಆಮೇಲೆ ಒಂದು ಮೆಮೊರಿ ಪವರ್ ಚೆನ್ನಾಗಿರಬೇಕು, ಆಮೇಲೆ ನಾನು ಓದಿದ್ದು ಮತ್ತು ಕಲ್ತಿದ್ದು ಎಲ್ಲ ಜೀವನದಲ್ಲಿ ಏನಂತಾರೆ ಅಪ್ಲೈ ಮಾಡಬೇಕು, ಮೆಮೊರಿ ಪವರ್ ಚೆನ್ನಾಗಿರಬೇಕು, ಬ್ರಿಲಿಯಂಟ್ ಆಗಿರಬೇಕು, ಈ ಥರ ಎಲ್ಲ ತುಂಬ ಆಸೆಗಳು ಇರ್ತವೆ. ಸೊ ಅದಕ್ಕೆ ಏನಂತಂದರೆ main important one of the foundation ಏನಂತಂದರೆ ಒಂದು ಓವರ್ ಆಲ್ ನ್ಯೂಟ್ರಿಷನಲ್ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಸೊ ಜೊತೆಗೆ ಏನಂತಂದರೆ ಅವನಿಗೆ ಯಾವ ಥರ ಬೆಳೆಸಿರ್ತೀವಿ, ಯಾವ ಥರ ಸಂಸ್ಕಾರಗಳನ್ನು ಕೊಟ್ಟಿರ್ತೀವಿ, ಆಮೇಲೆ ಎಲ್ಲಿ ಬೆಳೆದಿರ್ತಾನೆ ಅವನು, ಆಮೇಲೆ ಶಾಲೆಯ ವಾತಾವರಣ, ಇವೆಲ್ಲ ಕೂಡ ಅವನಿಗೆ ಮತ್ತು ಆಮೇಲೆ ಶಾಲೆಯಲ್ಲಿ ಕಲಿಕೆ ಇವೆಲ್ಲ ಕೂಡ ಮ್ಯಾಟರ್ ಆಗುತ್ತೆ. ಬಟ್ ಏನಂತಂದ್ರೆ ಫೌಂಡೇಶನ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಯಾವ ಒಂದು ಏನಂತ ನ್ಯೂಟ್ರಿಷನಲ್ ಹ್ಯಾಬಿಟ್ಸು, ಡಯಟು, ಅವನು ಯಾವ ಥರ ಊಟ ಇದು ಮಾಡ್ತಾನೆ. ಸೊ ಈ ವಿಡಿಯೋದಲ್ಲಿ ನಾನು ಏನಂತಂದರೆ ಕೆಲವೊಂದು ಆಹಾರ ಪದ್ಧತಿಗಳು ಮತ್ತು ಆಹಾರಗಳು ಏನಂತಂದ್ರೆ ಕೊಡಿಸಿದ್ರೆ ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗಲಿಕ್ಕೆ, ಅವನ ಓವರಾಲ್ ಇಮ್ಯುನಿಟಿ ಹೆಚ್ಚಾಗಲಿಕ್ಕೆ, ಮೆಮೊರಿ ಪವರ್ ಹೆಚ್ಚಾಗಲಿಕ್ಕೆ, ಕಾನ್ಸಂಟ್ರೇಷನ್ ಫೋಕಸ್ ಹೆಚ್ಚಾಗಲಿಕ್ಕೆ ಸಹಾಯ ಮಾಡುತ್ತೆ. ಅವು ಯಾವ ಫುಡ್ ಐಟಮ್ಸ್ ಇದ್ದಾವೆ, ಆಮೇಲೆ ಯಾವ ಥರ ನಾವು ಅವರಿಗೆ ಮಕ್ಕಳಿಗೆ ಮಾಡಿಕೊಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ವಿಡಿಯೋನ ನಾನು ಎರಡು ಪಾರ್ಟ್ ಅಂದರೆ ಫಸ್ಟ್ ಇನಿಷಿಯಲ್ ಪಾರ್ಟಲ್ಲಿ ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ ಏನೇನು ಫುಡ್ಗಳು ರಿಕ್ವೈರ್ಮೆಂಟ್ ಇದೆ, ಆಮೇಲೆ ನಮ್ಮ ಇಮ್ಯುನಿಟಿಗೆ ಏನೇನು ಫುಡ್ಡಿಂದ ರಿಕ್ವೈರ್ಮೆಂಟ್ ಇದೆ ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಫುಡ್ ಐಟಮ್ಸು ನಮಗೆ ಎಲ್ಲೆಲ್ಲಿ ಸಿಗುತ್ತೆ, ಆಮೇಲೆ ಏನಂತರ ನ್ಯೂಟ್ರಿಯೆಂಟ್ಸು ಎಲ್ಲೆಲ್ಲಿ ಸಿಗುತ್ತೆ, ಸೊ ಆ ಯಾವ ಫುಡ್ಡಲ್ಲಿ ಯಾವ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಸೊ ನಮ್ಮ ಫಸ್ಟಲ್ಲಿ ಯಾವ ನ್ಯೂಟ್ರಿಯೆಂಟ್ಸ್ ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಹೇಳ್ತೀನಿ. ವಿಡಿಯೋಸ್ ತುಂಬ ಸ್ವಲ್ಪ ಲೆಂದೇ ಆಗುತ್ತೆ. ಸೊ ಏನಂತಂದರೆ ಯಾರು Parents ತುಂಬ ಕಮಿಟೆಡ್ ಇದ್ದಾರೆ, ಅವ್ರಿಗೆ ಏನಂತಂದ್ರೆ ಅವ್ರದ್ದು ಮಕ್ಕಳ ಬಗ್ಗೆ ಕಾಳಜಿ ಇದೆ, ಅವ್ರು ಏನಂತಂದ್ರೆ ಈ ಕಂಪ್ಲೀಟ್ ವಿಡಿಯೋನ ನಾವು ನೋಡಬೇಕು. ನಾನು ಈಗ ಶಾರ್ಟ್ ಮಾಡಿ ಒಂದು 2-3 ವ್ಯೂಸ್ ಅಂದರೆ ಜಾಸ್ತಿ ತೊಗೋಬೋದು, ಬಟ್ ಏನಂತಂದರೆ ಇದು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ರೇ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ ಮತ್ತು ಅದರದ್ದು ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ನಾನು ಕೊನೆವರೆಗೆ ಈ ವಿಡಿಯೋ ನೋಡ್ರಿ ಅಂತ ನಾನು ಹೇಳ್ತೀನಿ. ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಏನೇನು ಫುಡ್ಗಳು ನಮಗೆ ಆಹಾರದಲ್ಲಿ ಇರಬೇಕು. ಸೊ ಫಸ್ಟ್ ಏನಂತಂದರೆ ನಮ್ಮದು ಬ್ರೈನ್ ಏನದಂದ್ರೆ mainly it is made of fat. So omega 3 fatty acids ಅನ್ನೋದು ನಮ್ಮ ಮೆದುಳಿನ ಬೆಳವಣಿಗೆಗೆ ತುಂಬ ಏನಂತಂದ್ರೆ ಇಂಪಾರ್ಟೆಂಟ್ ಇದೆ. ಸೊ ಎರಡನೇದು ಏನಂತಂದರೆ ಮಗುವಿನ ಆಹಾರದಲ್ಲಿ ಕರೆಕ್ಟಾಗಿ ಎಲ್ಲ ವಿಟಮಿನ್ಸು ಮತ್ತು ಮಿನರಲ್ಸ್ಗಳು ಇರಬೇಕು. ಯಾಕಂದರೆ ವಿಟಮಿನ್ಸ್ ಆ್ಯಂಡ್ ಮಿನರಲ್ಸು ತುಂಬ ಇಂಪಾರ್ಟೆಂಟು. ಅವು ಏನಂತಂದರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಡ್ಯಾಮೇಜನ್ನು ಕಡಿಮೆ ಮಾಡ್ತದೆ. ಸೊ ಅದು ಬಿ ಕಾಂಪ್ಲೆಕ್ಸ್ ಇರ್ಬೋದು, ಅದು ಫೋಲೇಟ್ಸ್ ಇರ್ಬೋದು, ಅದು ವಿಟಮಿನ್ ಸಿ ಇರ್ಬೋದು, ಅದು ಏನಂತಾರೆ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ ಆದಾಗ vitamin A, D, vitamin K ಈ ಥರ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್ ಇರ್ಬೋದು. ಆಮೇಲೆ ಇವು ಮಿನರಲ್ಸ್ ಅಂತಾರೆ, ಲವಣಗಳು ಏನಂತಾರಲ್ಲ, ಜಿಂಕು ಮತ್ತು ಮ್ಯಾಗ್ನೇಸಿಯಮು, ಸೆಲೆನಿಯಮು, ಇವು ತುಂಬ ನಮ್ಮದು ಮೆದುಳಿನ ಬೆಳವಣಿಗೆಗೆ ಏನಂತಂದರೆ ನ್ಯೂರೋ ಟ್ರಾನ್ಸ್ಮಿಷನ್ಗೆ ಏನಂತಂದರೆ ತುಂಬ ಇವು ಏನಂತಂದರೆ ಕೆಟಲಿಸ್ಟ್ ಥರ ಕೆಲಸ ಮಾಡ್ತವೆ ಅವು. ಸೊ ಇವು ಏನಂತಂದ್ರೆ ನಮಗೆ ಬೇಕು ಆಹಾರದಲ್ಲಿ. ಸೊ ಮೂರನೇದು ಏನಂತಂದರೆ ನಮ್ಮ ಆಹಾರದ ಮಕ್ಕಳ ಆಹಾರದಲ್ಲಿ ಒಳ್ಳೆಯ ಏನಂತಂದರೆ ಪ್ರೋಟೀನ್ ಯುಕ್ತ ಆಹಾರ ಇರಬೇಕು, ಪ್ರೋಟೀನ್ ಯುಕ್ತ ಆಹಾರಗಳು. ಸೊ ಅದನ್ನು ಕಂಪ್ಲೀಟಾಗಿ ಇರಬೇಕು. ನಾಲ್ಕನೇದಾಗಿ ಮೆದುಳಿನ ಡೆವಲಪ್ಮೆಂಟ್ಗೆ ಒಳ್ಳೆಯ ಕೊಬ್ಬಿನ ಅಂಶ ಇರೋದು ಇಂಪಾರ್ಟೆಂಟು. ಸೊ ಅದು ಎಲ್ಲಿ ಸಿಗುತ್ತೆ ಮತ್ತು ನಾವು ಏನೇನು ಮಾಡಬೇಕು ಅಂತ ನಾನು ಅದು ಹೇಳ್ತೀನಿ ಅದು. ಸೊ ಕೊಬ್ಬಿನ ಅಂಶ ಅಂತಂದರೆ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಬೇಕು ನಮಗೆ. ಆಮೇಲೆ ಐದನೇದಾಗಿ ಏನಂತಂತಂದರೆ ನಮ್ದು ಏನಂತಂದ್ರೆ ನಟ್ಸು, ಏನಂತಂದ್ರೆ ಸ್ಪ್ರೌಟ್ಸು ನಟ್ಸು ಕೂಡ ನಮ್ಮ ಆಹಾರದಲ್ಲಿ ಇರಬೇಕು. ಅದರಲ್ಲಿ ಏನಂತಂದರೆ ಒಳ್ಳೆ ಫ್ಯಾಟ್ ಸಿಗುತ್ತೆ, ಆಮೇಲೆ ಏನಂತಂದರೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ. ಸೊ ಇದನ್ನು ನಾವು ಡಿವೈಡ್ ಮಾಡಿ ನೆಕ್ಸ್ಟ್ ಏನಂತಂದರೆ ನಾವು ಅದನ್ನು ಒಂದೊಂದಾಗಿ ಬಿಡಿಸಿ ಯಾವ ಥರ ಫುಡ್ ಕೊಡಬೇಕು, ಯಾವುದರಲ್ಲಿ ಏನು ಐಟಮ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಆಗಿ ನಾವೇನಂತಂದರೆ ಒಮೆಗಾ 3 fatty acids ಅಂತಾರೆ. ಸೊ ಇದರಲ್ಲಿ ಏನಂತಂದರೆ DHA ಅಂತಕ್ಕಂಥ ಕಂಟೆಂಟು ಜಾಸ್ತಿ ಇರಬೇಕು. ನಮ್ಮ ಮೆದುಳಿನ ಬೆಳವಣಿಗೆಗೆ ಏನಂತಂದರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ತುಂಬ ರೋಲ್ ಪ್ಲೇ ಮಾಡುತ್ತೆ. ಸೊ DHA content ಜಾಸ್ತಿ ಅದರಲ್ಲಿ ಇರುತ್ತೆ. ಸೊ ನಾವು ಏನಂತಂದರೆ ನಾನ್ ವೆಜಿಟೇರಿಯನ್ ಫುಡ್ಡಲ್ಲಿ ತುಂಬ ಜಾಸ್ತಿ ಕಂಟೆಂಟ್ ಇರ್ತದೆ. ಕೆಲವೊಂದು ವೆಜಿಟೇರಿಯನ್ ಫುಡ್ಸು ಇದ್ದಾವೆ, ಬಟ್ ಅದು ಏನಂದ್ರೆ ಸೊ ಮೇನ್ಲಿ ಏನಂದ್ರೆ ಫಿಶ್ ತಾರ್ಲೆ ಆಗಿರ್ಬೋದು, ಬಂಗಡೆ ಆಗಿರ್ಬೋದು, ಇದು ಮ್ಯಾಕ್ರೈನು, ಮ್ಯಾಕ್ರಲೆ ಮತ್ತು ಸರ್ಡೈನ್ ಏನಿದಾವಲ್ಲ ಮೀನುಗಳು, ಅವು ನಾವು ಬೂತಾಯಿ ಅಂತ ಕರೀತಾರೆ. ಸೊ ಆ ಥರ ಇರ್ತಕ್ಕಂಥ ಫಿಶ್ಗಳಲ್ಲಿ ಫ್ಯಾಟಿ ಫಿಶ್, ಅದರಲ್ಲಿ ಏನಂತಂದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರ್ತವೆ. ನಮಗೆ ಈ ಕ್ಯಾಪ್ಸೂಲ್ಸ್ ಕೂಡ ಬರ್ತಾವಲ್ಲ, ಒಮೆಗಾ 3 ಕ್ಯಾಪ್ಸೂಲ್ಸ್, ಅದು ಕೂಡ ಆ ಮೀನುಗಳಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಸೊ ಮತ್ತು ವೆಜಿಟೇರಿಯನ್ ಫುಡ್ ಯಾವುದಂತಂದರೆ ಅಗಸೆ ಬೀಜ, ಅದರಲ್ಲಿ ಏನಂತ ತುಂಬ ಹೆಚ್ಚಿಗೆ ಪ್ರಮಾಣದಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ. ಚಿಯಾ ಸೀಡ್ಸ್, ಸೊ ನೀವು ಚಿಯಾ ಸೀಡ್ಸ್ ಏನಂತಂದರೆ ಮಗುಗೆ ಜ್ಯೂಸ್ ಮಾಡಿಕೊಟ್ಟು ಅದ್ರ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿಕೊಡ್ಬೋದು. ಅಗಸೆ ಬೀಜ ಸ್ವಲ್ಪ ಏನಂತ ಸ್ಪ್ರಿಂಕಲ್ ಮಾಡಿಕೊಡ್ಬೋದು. ಇಲ್ಲ ಅಂತಂದರೆ ಅಗಸೆ ಬೀಜ ಚಟ್ನಿ ಮಾಡಿ ನೀವು ಏನಂತ ಮಗುಗೆ ಆಹಾರದಲ್ಲಿ ಕೊಡ್ಬೋದು. ಇನ್ನು ಸ್ವಲ್ಪ ವೆಜಿಟೇರಿಯನ್ ಫುಡ್ ಅಂತಂದರೆ ಬಸಳೆ ಸೊಪ್ಪು ಮತ್ತು ಏನೋ ನುಗ್ಗೆಕಾಯಿ ಒಳಗೆ ಸ್ವಲ್ಪ ಇರ್ತದೆ, ಬಟ್ ತುಂಬ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. ಬಟ್ ನೀವು ಬಾದಾಮಿ ಕೊಡ್ಬೋದು, ಮತ್ತು ಏನಂತಂದರೆ ಪಿಸ್ತಾದಲ್ಲಿ ಕೂಡ ಸ್ವಲ್ಪ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ, ಬಟ್ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. ಸೊ ಬಟ್ ನೀವು ಕೊಡ್ಬೋದು ಓವರಾಲ್ ಏನಂದ್ರೆ ಅದ್ರದ್ದು ಏನಂತ ಪೌಡರ್ ಮಾಡಿಕೊಡ್ಬೋದು, ಹಾಲಲ್ಲಿ ಮಿಕ್ಸ್ ಮಾಡಿಕೊಡ್ಬೋದು. ಆಮೇಲೆ ಏನಂತಾರೆ ನೀವು ಆಲ್ಮಂಡ್ಸು ಏನಂತಾರೆ ನೆನೆಸಿ ಮಗುಗೆ ಕೊಡ್ಬೋದು. ಇದರಿಂದ ಏನಂತಾರೆ ಮಗುವಿನ ಬುದ್ಧಿಶಕ್ತಿ, ಮಗುವಿನ ಮೆಮೊರಿ ಪವರ್ ಆಗಲಿ, ಕಾನ್ಸಂಟ್ರೇಷನ್ ಆಗಲಿ ಹೆಚ್ಚಿಗಾಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ನೆಕ್ಸ್ಟ್ ಏನಂತಂದರೆ ಎರಡನೇದು ಗ್ರೀನ್ ಲೀಫಿ ವೆಜಿಟೇಬಲ್ಸ್.
ನಾನು ಆಗಲೇ ಹೇಳಿದೆ ನಿಮಗೆ, ಅಂದರೆ ಮಕ್ಕಳ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನಂತಂದರೆ ಮಿನರಲ್ಸ್ ಇರಬೇಕು, ಆಮೇಲೆ ವೈಟಮಿನ್ಸ್ ಇರಬೇಕು. ಸೊ ಮಿನರಲ್ಸು ಮತ್ತು ವೈಟಮಿನ್ಸ್ ಎದರಲ್ಲಿ ಸಿಗುತ್ತೆ ನಮಗೆ ಅಂತಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನಂತಂದರೆ ಮಿನರಲ್ಸ್ ಸಿಗ್ತದ, ವೈಟಮಿನ್ಸ್ ಸಿಗ್ತವ. ಆಮೇಲೆ ಫ್ರೂಟ್ಸ್, ಎಲ್ಲ ಸೀಸನಲ್ ಫ್ರೂಟ್ಸು ನೀವು ಮಕ್ಕಳಿಗೆ ಕೊಡಬೇಕು. ಇದರಲ್ಲಿ ಏನಂತಂದರೆ ಆಲ್ ಬಿ ಕಾಂಪ್ಲೆಕ್ಸ್ ವಿಟಮಿನ್ಸ್ ಏನಿದೆ ಅಲ್ಲ, ಎಲ್ಲವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ಸೊ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ನೀವು ಪಾಲಕ್ ಕೊಡ್ಬೋದು, ಮೆಂತ್ಯ ಸೊಪ್ಪು ಕೊಡ್ಬೋದು, ಸಬ್ಬಸಿಗೆ ಸೊಪ್ಪು ಕೊಡ್ಬೋದು, ನೀವು ಸೊಪ್ಪಿನ ಪಲ್ಯ ಮಾಡ್ಕೊಂಡು ಕೊಡ್ಬೋದು, ಅಥವಾ ಸೊಪ್ಪು ಏನಂತಂದ್ರೆ ಸಾರಲ್ಲಿ ಹಾಕಿ ಏನಂತಾರೆ ಕೊಡ್ಬೋದು. ಮಕ್ಕಳು ಏನಂತಂದ್ರೆ ತಿನ್ನೋದಿಲ್ಲ, ನೀವೇನಂತಾರೆ ಡಿಫ್ರೆಂಟ್ ವೆರೈಟಿ ಮಾಡಿ ಕೊಡಲೇಬೇಕಾಗುತ್ತೆ. ಸೊ ನೀವು ಏನಂತಂದ್ರೆ ರೈಸ್ ಕಿಚಡಿ ಮಾಡಿದ್ರೆ ಅದರಲ್ಲಿ ಏನೋ ಸೊಪ್ಪು ಹಾಕಿ ಅದನ್ನು ಗ್ರೈಂಡ್ ಮಾಡಿ ಚೆನ್ನಾಗಿ ಕೊಡ್ಬೋದು. ಆಮೇಲೆ ಏನಂತಂದ್ರೆ ಪ್ರತಿ ದಿವಸ ನೀವೇನಂತಂದ್ರೆ ಒಂದು ಮಗುವಿಗೆ ಹಣ್ಣನ್ನು ಕೊಡೋದು ಹ್ಯಾಬಿಟ್ ಹಾಕಿ. ಸೊ ಯೂಸ್ವಲಿ ನಾವೇನಂತಂದ್ರೆ ಮಗು ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಏನಂತ ಬೇಲ್ಪುರಿ ಮಾಡ್ಕೊಡೋದು ಅಥವಾ ಪಾನಿಪುರಿ ಮಾಡ್ಕೊಡೋದಾಗ್ಲಿ ಈ ಥರ ಮಾಡ್ಕೊಡ್ತೀವಿ. ಬಟ್ ಅದ್ರ ಬದಲು ನೀವು ಏನಂತಂದ್ರೆ ಫ್ರೂಟ್ಸನ್ನು ಡಿಫ್ರೆಂಟ್ ಸ್ಟೈಲಲ್ಲಿ ಕಟ್ ಮಾಡಿ, ಡಿಫ್ರೆಂಟ್ ಇದರಲ್ಲಿ ಕಟ್ ಮಾಡಿ ಫಿಂಗರ್ ಫ್ರೂಟ್ಸನ್ನು ಮಗುವಿಗೆ ತಿನ್ಲಿಕ್ಕೆ ಕೊಡ್ಬೋದು. ಅದೇನಂತಂದ್ರೆ ಡಿಫ್ರೆಂಟ್ ಕಲರ್ ಕಲರು ಡಿಫ್ರೆಂಟ್ ಶೇಪ್ಸಲ್ಲಿ ಮಾಡಿಕೊಟ್ರೆ ಮಗು ತುಂಬ ಲೈಕ್ ಮಾಡ್ತದೆ. ಅದ್ರ ಮೇಲೆ ಸ್ವಲ್ಪ ಏನಂತಂದ್ರೆ ಆಲಿವ್ ಆಯಿಲನ್ನು ಸ್ಪಿಂಗ್ ಅಂತ ಗಾರ್ನಿಷಿಂಗ್ ಮಾಡಿ ನೀವು ಕೊಡ್ಬೋದು. ಅದರಿಂದ ಆಲಿವ್ ಆಯಿಲಿಂದ ಅಂತ ಮೆದುಳಿನ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಆಮೇಲೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಡ್ವಾಂಟೇಜ್, ನಾನು ಲಾಭಕಾರಿ ಏನು ಯೂಸ್ ಏನಿದೆ ಈ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ನಾನು ಇದರಲ್ಲಿ ಹೇಳ್ತೀನಿ ಅಂತಂದರೆ, ನಮ್ಮದು ಹೊಟ್ಟೆ ಏನಂತಂದ್ರೆ ಕ್ಲೀನ್ ಆಗ್ಬಿಡ್ತದ, ಮಲಬದ್ಧತೆ ಆಗೋದಿಲ್ಲ. ಇವಾಗ ನನಗೆ OPDಯಲ್ಲಿ ಕ್ಲಿನಿಕಲ್ಲಿ ತುಂಬ Parents ಕರ್ಕೊಂಡು ಬರ್ತಾರೆ, ಸರ್ ನನ್ನ ಮಗು ಮೋಷನ್ಸ್ 3 ದಿನ ಆದರೂ ಮಾಡೋದಿಲ್ಲ, 4 ದಿನ ಆದರೂ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಆ ಒಂದು ಆಹಾರದಲ್ಲಿ ಏನಂತಂದರೆ ಈ ನಾರಿನಾಂಶ ಏನಂತ ಕಡಿಮೆ ಇರ್ತದೆ. ಸೊ ನೀವು ಗ್ರೀನ್ ಲೀಫಿ ವೆಜಿಟೇಬಲ್ಸು, ಹಸಿ ತರಕಾರಿ ಜಾಸ್ತಿ ಕೊಟ್ಟರೆ, ಹಣ್ಣಿನ ಪದಾರ್ಥಗಳು ಜಾಸ್ತಿ ಕೊಟ್ಟರೆ ಅದರಲ್ಲಿ ನಾರಿನಾಂಶ ಜಾಸ್ತಿ ಇರುತ್ತೆ. ನಾರಿನಾಂಶ ಜಾಸ್ತಿ ಇದ್ದದಕ್ಕೆ ಏನಂತಂದ್ರೆ ಮಲ ಕ್ಲೀನ್ ಆಗಲಿಕ್ಕೆ ಸಹಾಯ ಮಾಡ್ತದೆ. ಮಲ ಕ್ಲೀನ್ ಆಗಿದೆ, ನಮ್ಮದು ಹೊಟ್ಟೆ ಕ್ಲೀನ್ ಇದೆ ಅಂತಂದ್ರೆ ನಮ್ಮ ಮೆದುಳು ಚೆನ್ನಾಗಿರ್ತದೆ. ಏನಕ್ಕೆ ಅಂತಂದರೆ ನಮ್ಮದು ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂತಂತಂದ್ರೆ ನಮ್ದು ಏನಂತ ಕೆಟ್ಟ ಬ್ಯಾಡ್ ಬ್ಯಾಕ್ಟೀರಿಯಾ ಗ್ರೋತ್ ಆಗುತ್ತೆ ಅಲ್ಲಿ. ಸೊ ಬ್ಯಾಡ್ ಬ್ಯಾಕ್ಟೀರಿಯಾ ಗ್ರೋತ್ ಆದಾಗ ಏನಾಗ್ತದೆ ಅಂತಂದ್ರೆ ನಮ್ದು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಎಲ್ಲ ನಮ್ದು ಏನಂತಂದ್ರೆ ಇದರಿಂದ ನಮ್ದು ಗಟ್ಟಿಂದನೇ ಇದು ಆಗುತ್ತೆ. ಸೊ ನಮ್ದು ಏನಂತಂದ್ರೆ it is like a second brain ನಮ್ದು ಹೊಟ್ಟೆ. ಸೊ ಹೊಟ್ಟೆ ಚೆನ್ನಾಗಿದೆ ಅಂತಂದ್ರೆ ಮೆದುಳು ಚೆನ್ನಾಗಿರ್ತದೆ. ಸೊ ನೀವು ಏನಂತ ಹಸಿ ತರಕಾರಿ ಮತ್ತು ಇದು ಕೊಡೋದ್ರಿಂದ ಮಗುವಿನ ಏನಂತಂದ್ರೆ ಮಲಬದ್ಧತೆ ಕಡಿಮೆ ಆಗುತ್ತೆ, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಚೆನ್ನಾಗಿ ರಿಲೀಸ್ ಆಗ್ತವೆ. ನ್ಯೂರೋ ಟ್ರಾನ್ಸ್ಮಿಟರ್ ಚೆನ್ನಾಗಿ ರಿಲೀಸ್ ಆಗ್ತವೆ ಅಂತಂದ್ರೆ ಒಂದು ನರದಿಂದ ಇನ್ನೊಂದು ನರಕ್ಕೆ ಏನಂತ ಸಂದೇಶ ಹೋಗ್ತಾ ಇರ್ತದೆ ಅಂತ ಏನಂತ ನ್ಯೂರೋ ಟ್ರಾನ್ಸ್ಮಿಷನ್ ಆಗ್ತಿರ್ತದಲ್ಲ, ಅದು ಇಂಪ್ರೂವ್ ಆಗುತ್ತೆ. ಅದರಿಂದ ಏನಂತ ಮಗುವಿನ ಏನಂತಂದ್ರೆ ಕಾನ್ಸಂಟ್ರೇಷನ್ನು, ಮೆಮೊರಿ, ಆಮೇಲೆ ಫೋಕಸ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಈ ಥರ ತುಂಬ ಅಡ್ವಾಂಟೇಜಸ್ ಇದೆ. ಸೊ ನೀವೇನಂತಂದ್ರೆ ಮಕ್ಕಳ ಆಹಾರದಲ್ಲಿ ಗ್ರೀನ್ ಲೀಫಿ ವೆಜಿಟೇಬಲ್ಸು ಮತ್ತು ಪ್ರತಿದಿನ ಒಂದು ಹಣ್ಣು ಕೊಡುವ ಅಭ್ಯಾಸವನ್ನು ರೂಢಿ ಮಾಡಿಸಲಿ ಅಂತ ಈ ಎರಡನೇ ಪಾಯಿಂಟ್ ನಾನು ಹೇಳ್ತೀನಿ. ಮೂರನೇ ಪಾಯಿಂಟ್ ಏನಾಗಿದೆ ಅಂತಂತಂದ್ರೆ ಮಗುವಿನ ಆಹಾರದಲ್ಲಿ ತುಂಬ ಏನಂತಂದ್ರೆ ANTIOXIDANTS ಇರಬೇಕು. ANTIOXIDANTS ಎಲ್ಲಿ ಇರ್ತದೆ ಅಂದರೆ ಫ್ರೂಟ್ಸಲ್ಲಿ ಜಾಸ್ತಿ ಇರ್ತದೆ ಮತ್ತು ಹಸಿ ತರಕಾರಿದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರ್ತದೆ. ಸೊ ANTIOXIDANTS ಯಾವ್ಯಾವು ಅಂತಂದ್ರೆ ನಾನು ಹೇಳ್ಬಿಡ್ತೀನಿ. ಒಂದು important antioxidant is vitamin C. ಇನ್ನು next important antioxidant is vitamin D. ನಮ್ದು ಏನಂತ vitamin A, vitamin E. So ಇವು ನಾಲ್ಕು ಏನವು ಅಂತಂದ್ರೆ ನಮ್ಮ ಆಹಾರದಲ್ಲಿ ಇರಬೇಕು. ಆ್ಯಂಟಿ ಆಕ್ಸಿಡೆಂಟ್ ಏನು ನಮ್ಮದು ರೋಲ್ ಪ್ಲೇ ಮಾಡುತ್ತೆ ಅಂತಂದರೆ, ನಮ್ಮದು ಬಾಡಿ ಏನಂತಂದರೆ ದಿನ ಏನಂತಂದ್ರೆ ರೀಜನ್ರೇಷನ್ ಆಗ್ತಾ ಇರ್ತದೆ. ಒಂದು ಸೆಲ್ ಡೆತ್ ಆದಮೇಲೆ ಇನ್ನೊಂದು ಸೆಲ್ ಬರ್ತಾ ಇರ್ತದೆ. ಸೊ ಪ್ರತಿದಿನ ಏನಂತಂದ್ರೆ ಸೆಲ್ ರಿಕವರಿ ರೀಜನ್ರೇಷನ್ ಆಗ್ತಾನೆ ಇರುತ್ತೆ ಬಾಡಿಯಲ್ಲಿ. ಸೊ ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಆಗಿರ್ತಕ್ಕಂಥ ಡ್ಯಾಮೇಜನ್ನು ಕಡಿಮೆ ಮಾಡಲಿಕ್ಕೆ ನಮ್ಮದು ಈ ಆ್ಯಂಟಿ ಆಕ್ಸಿಡೆಂಟ್ಸು ತುಂಬ ರೋಲ್ ಪ್ಲೇ ಮಾಡುತ್ತೆ. ಸೊ ನಮ್ಮ ಆಹಾರದಲ್ಲಿ ANTIOXIDANTS ಏನಂತಂದ್ರೆ ಸಫಿಷಿಯೆಂಟ್ ಕ್ವಾಂಟಿಟಿಯಲ್ಲಿ ಇರಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಟಮಿನ್ ಸಿ ಎಲ್ಲಿರ್ತದೆ ನಾನು ಈಗ ಹೇಳಲಿಕ್ಕೆ ಬಯಸ್ತೀನಿ. ವಿಟಮಿನ್ ಸಿ ಅಂತಂದರೆ ನಮ್ಮದು ಆರೆಂಜು, ಲಿಂಬೆ ಹಣ್ಣು, ಆಮೇಲೆ ಪೇರ್ಲೆ ಹಣ್ಣು, ಆಮೇಲೆ ವಾಟರ್ ಮೆಲನಲ್ಲಿ ಕೂಡ ವಿಟಮಿನ್ ಸಿ ಜಾಸ್ತಿ ಇದೆ. ಆಮೇಲೆ ರಿಚೆಸ್ಟ್ ಸೋರ್ಸ್ ಏನಂದ್ರೆ ಆಮ್ಲ, ನೆಲ್ಲಿಕಾಯಿ ತುಂಬ ಜಾಸ್ತಿ ಇರ್ತದೆ. ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಕೂಡ ವಿಟಮಿನ್ ಸಿ ತುಂಬ ಜಾಸ್ತಿ ಇದೆ. ಸೊ ವಿಟಮಿನ್ ಡಿ ಎಲ್ಲಿ ಜಾಸ್ತಿ ಇರ್ತದೆ ಅಂತಂದ್ರೆ ಮೇನ್ಲಿ ಇದು ಏನಂತಂದ್ರೆ ಮಿಲ್ಕ್ ಪ್ರಾಡಕ್ಟ್ ಅಲ್ಲಿ ಜಾಸ್ತಿ ಇರ್ತದೆ. ಡೈರಿ ಪ್ರಾಡಕ್ಟ್ಸ್ ಅಲ್ಲಿ ವಿಟಮಿನ್ ಡಿ ಜಾಸ್ತಿ ಇರ್ತದೆ. ಹಾಲಾಗಲಿ, ಚೀಸ್ ಆಗಲಿ, ಬಟರ್ ಆಗಲಿ, ಇದರಲ್ಲಿ ಏನಂತಂದ್ರೆ ವಿಟಮಿನ್ ಡಿ ಜಾಸ್ತಿ ಇರ್ತದೆ. ಆಮೇಲೆ ಫ್ಯಾಟಿ ಫಿಶ್ ಅಲ್ಲಿ ಕೂಡ vitamin D, cod liver oil, ಆಮೇಲೆ ನಮ್ದು ಏನಂತಾರೆ ಮೀಟಲ್ಲಿ ಕೂಡ ವಿಟಮಿನ್ ಡಿ ಜಾಸ್ತಿ ಇರ್ತದೆ. ಆಮೇಲೆ ನ್ಯಾಚುರಲ್ ಆಗಿ ಏನಂತಂತಂದ್ರೆ ಮಕ್ಕಳು ಹೊರಗಡೆ ಆಟ ಆಡ್ಲಿಕ್ಕೆ ಹೋದ್ರೆ ಸನ್ಲೈಟ್ ಇಂದ ಕೂಡ ಮಕ್ಕಳಿಗೆ ಏನಂತಂದ್ರೆ ವಿಟಮಿನ್ ಡಿ ಸಿಗುತ್ತೆ. ಸೊ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಏನಂತಂದ್ರೆ ರೂಢಿ ಮಾಡಿಸ್ಬೇಕು. ಪ್ರತಿದಿನ ಒಂದು ಅರ್ಧ ತಾಸಾದ್ರೂ ಮಕ್ಕಳಿಗೆ ಹೊರಗಡೆ ಗ್ರೌಂಡಲ್ಲಿ ಆಟ ಆಡ್ಲಿಕ್ಕೆ ಬಿಡಬೇಕು ಅಂತಂದ್ರೆ ಸನ್ಲೈಟಿಗೆ ಎಕ್ಸ್ಪೋಸ್ ಆದಾಗ ಅವನಿಗೆ ವಿಟಮಿನ್ ಡಿ ಸಿಗುತ್ತದೆ. ನೆಕ್ಸ್ಟ್ ವಿಟಮಿನ್ ಇ ಅಂತ ಕೂಡ ಅದು ಕೂಡ ಏನಂದ್ರೆ ನಟ್ಸಲ್ಲಿ ಜಾಸ್ತಿ, ಬಾದಾಮಿ ಆಗಲಿ, ಪಿಸ್ತಾ ಆಗಲಿ, ಆಮೇಲೆ ಏನಂತ ಏಪ್ರಿಕಾಟ್ ಆಗಲಿ, ಇದರಲ್ಲೇನ ತುಂಬ ವಿಟಮಿನ್ ಇ ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತದೆ. ಸೊ ಇವು ಎಲ್ಲ ANTIOXIDANTS ನಿಮ್ಮ ಮಕ್ಕಳ ಆಹಾರದಲ್ಲಿ ಇರಬೇಕಂತ ನಾನು ಹೇಳಲಿಕ್ಕೆ ಇದರಲ್ಲಿ ಬಯಸ್ತೀನಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಫುಡ್ ಏನಂತಂದ್ರೆ fat. Fat is one of the important brain ನಮ್ದು ಆಗಿರೋದೇ ಫ್ಯಾಟಿಂದ. ಸೊ ಫ್ಯಾಟು ಒಳ್ಳೆ ಕೊಬ್ಬಿನ ಅಂಶ ಜಾಸ್ತಿ ಇರಬೇಕು. ನೀವು ಏನಂತ ಫ್ರೆಂಚ್ ಫ್ರೈಸು ಅಥವಾ ಏನಂತ ಬರ್ಗರು, ಆಮೇಲೆ ಏನಂತಂತಂದ್ರೆ ಪಿಜ್ಜಾ ಇದು ಕೊಡೋದ್ರಿಂದ ಏನಂತಂದ್ರೆ ಅದರಲ್ಲಿ ಏನಂತಂದ್ರೆ ಅದು ಆಲೂಗಡ್ಡೆ ಕಟ್ ಮಾಡಿ ಸಣ್ಣದಾಗಿ ಮಾಡಿ ಅದಕ್ಕೆ ಏನಂತಾರೆ ಡೀಪ್ ಫ್ರೈ ಮಾಡಿ ಇನ್ನೊಂದ್ಸಲ ಮತ್ತೆ ಫ್ರೈ ಮಾಡ್ತಾರೆ. 2-3 ಸಲ ಫ್ರೈ ಮಾಡಿದ್ಮೇಲೆ ಅದರಲ್ಲಿ ಫ್ಯಾಟ್ ಏನಾಗ್ತದೆ ಅಂತಂದ್ರೆ ಡ್ಯಾಮೇಜ್ ಮಾಡಿ ಗ್ಲೈಕೇಟೆಡ್ ಎಂಡ್ ಪ್ರಾಡಕ್ಟ್ಸ್ ಅನ್ನು ಕಡೆ ಮಾಡುತ್ತೆ. ಗ್ಲೈಕೇಟೆಡ್ ಎಂಡ್ ಪ್ರಾಡಕ್ಟ್ಸ್ ಇಂದ ಏನಾಗುತ್ತೆ ಅಂದ್ರೆ ನಮ್ದು ಆಕ್ಸಿಡೇಟಿವ್ ಸ್ಟ್ರೆಸ್ ಡ್ಯಾಮೇಜ್ ಆಗ್ತದೆ. ಆಮೇಲೆ ಈ ತರ ಆಹಾರಗಳು ಕೊಡೋದ್ರಿಂದ ನಮ್ಮ ಗಟ್ಟಲ್ಲಿ ಏನಂತಂದ್ರೆ ಒಳ್ಳೆ ಬ್ಯಾಕ್ಟೀರಿಯಾ ಗ್ರೋತ್ ಆಗ್ಲಿಕ್ಕೆ ಕೊಡೋದಿಲ್ಲ. ಅದು H pylori ಆಗಲಿ ಅಥವಾ ಬೇರೆ ಯಾವುದೇ ಕೆಟ್ಟ ಬ್ಯಾಕ್ಟೀರಿಯಾ ಡೆವಲಪ್ ಆಗುತ್ತೆ. ಸೊ ನಮ್ದು ಏನಂದ್ರೆ ಹೊಟ್ಟೆ ಏನಂತ ಆರೋಗ್ಯ ಕೆಟ್ಟು ಬಿಡ್ತದೆ. ಸೊ ನೀವು ಯಾವುದೇ ರೆಡಿಮಿಕ್ಸ್ ಆಗಲಿ ಅಥವಾ ಡೀಪ್ ಫ್ರೈ ಮಾಡಿರೋ ಔಷಧಿಗಳನ್ನು ಕೊಡಿ. ಸೊ ಒಳ್ಳೆ ಫ್ಯಾಟ್ ಎಲ್ಲಿಂದ ಸಿಗುತ್ತೆ ಅಂತಂದ್ರೆ ನಾವು ಮಗುವಿಗೆ ಡೈಲಿ ಒಂದು ಚಮಚ ಏನಂತಂದ್ರೆ ತುಪ್ಪ ಕೊಡುವ ರೂಢಿಯನ್ನು ಹಾಕಬೇಕು.
ಸೊ ಡೈಲಿ ನೀವು ಅನ್ನದಲ್ಲಿ ಹಾಕಿ ಏನಾದ್ರು ಕೊಡ್ಬೋದು, ಇಲ್ಲ ಅಂತಂದ್ರೆ ನೀವು ದೋಸೆ ಮೇಲೆ ಹಾಕಿ ಏನಾದ್ರು ಕೊಡ್ಬೋದು. ಸೊ ತುಪ್ಪ ಕೊಡೋದ್ರಿಂದ ಏನಂತಂದ್ರೆ ಮಗುವಿನ ಬೆಳವಣಿಗೆ ಚುರುಕಾಗ್ತದೆ. ಆಮೇಲೆ ಅವನು ಫೋಕಸ್ಸು, ಕಾನ್ಸಂಟ್ರೇಷನ್ ಚೆನ್ನಾಗಿರ್ತದೆ. ಅವನು ಓದಿದೆಲ್ಲ ನೆನ್ಪಿಟ್ಕೊಂತಾನ ಮತ್ತು ಮುಂದೆ ಹೋಗಿ ಅವನಿಗೆ ಓದಿದಿಲ್ಲ ಏನಾದ್ರು ಓದಿದ ನೆನಪಿರೋದು, ಆಮೇಲೆ ಓದಿದ ಅಪ್ಲೈ ಮಾಡೋದು, analytical skills, cognitive skills, memory power ಎಲ್ಲ ಹೆಚ್ಚಿಗಾಗುತ್ತೆ. ಸೊ ನೆಕ್ಸ್ಟ್ ಏನಂತಂತಂದ್ರೆ ಪ್ರೋಟೀನ್ಸ್. ಪ್ರೋಟೀನ್ಸ್ ಜಾಸ್ತಿ ಎಲ್ಲ ಎದರಲ್ಲಿ ಇರುತ್ತೆ ಅಂತಂದ್ರೆ ನಮ್ಮದು ಆಲ್ ನಟ್ಸ್, ಇದು ಬಾದಾಮಿ ಆಗ್ಬೋದು, ಶೇಂಗಾ is one of the important richest protein ವೆಜಿಟೇರಿಯನ್ಸ್ಗೆ ಹೇಳ್ಬೇಕಂದ್ರೆ ಶೇಂಗಾ. ಸೊ ಇದು ಬಡವರ ಬಾದಾಮಿ ಅಂತಾನೆ ಕರೀತಾರೆ. ಸೊ ನೀವು ಮಕ್ಕಳಿಗೆ ಏನಂತಂದ್ರೆ ಶೇಂಗಾದು ಏನಂತಂದ್ರೆ ಲಡ್ಡು ರೂಪದಲ್ಲಿ ಅಥವಾ ನೀವು ಬಾರನ್ನು ಮಾಡಿ ಶೇಂಗಾದು ಬೆಲ್ಲ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಬಾರನ್ನು ಮಾಡ್ಕೊಡ್ಬೋದು. ಆಮೇಲೆ ಏನಂತಂದ್ರೆ ನೆಕ್ಸ್ಟು ಪ್ರೋಟೀನ್ ಜಾಸ್ತಿ ಇರ್ತಕ್ಕಂಥ ಆಹಾರ ಅಂತಂದರೆ ನೆಕ್ಸ್ಟು ಹಾಲಲ್ಲೂ ಪ್ರೋಟೀನ್ ಇರ್ತದೆ ಮತ್ತು ನೀವು ಏನಂತಂದ್ರೆ ಪನ್ನೀರನ್ನು ಕೊಡ್ಬೋದು. ಆಮೇಲೆ ಡೈರಿ ಪ್ರಾಡಕ್ಟ್ಸಲ್ಲೂ ಕೂಡ ಮೊಸರಲ್ಲಿ ಕೂಡ ಪ್ರೋಟೀನ್ ಇರುತ್ತೆ. ಸೊ ನೀವೇನಂತಂದ್ರೆ ಈ ಹಾಲಿನ ಪ್ರಾಡಕ್ಟ್ಸ್ ಯಾವುದೇ ಕೊಟ್ಟರು ಅದರಲ್ಲಿ ವೆಜಿಟೇರಿಯನ್ಸ್ಗೆ ಜಾಸ್ತಿ ಇರ್ತದೆ. ಮತ್ತು ನಾನ್ ವೆಜಿಟೇರಿಯನ್ಸ್ ಇದ್ದರೆ ನಾನು ಏನಂತ ಒಂದು ಸಜೆಸ್ಟ್, ಇವಾಗ ಏನಂತಂದ್ರೆ ಎಲ್ಲ ಆಲ್ಮೋಸ್ಟ್ ವೆಜಿಟೇರಿಯನ್ಸ್ ಕೂಡ ಎಗ್ ಕೂಡ ತಿಂತಾರೆ. ಸೊ ನಾನು ಬೆಸ್ಟ್ ಏನು ಹೇಳ್ದೆ ಅಂದ್ರೆ ಡೈಲಿ ಒಂದು ಎಗ್ ನಿಮ್ಮ ಮಕ್ಕಳಿಗೆ ಕೊಡಿ. ಅದರಲ್ಲಿ ಏನಂತಂದ್ರೆ ಎಲ್ಲೋ ಏನು ಕಾಂಪೊನೆಂಟ್ ಇದೆ ಅದರಲ್ಲಿ ಏನಂತ ಕೋಲಿನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಕೋಲಿನ್ ಏನಂದ್ರೆ ನಮ್ಮ ಮೆದುಳಿನ ಡೆವಲಪ್ಮೆಂಟ್ಗೆ ತುಂಬಾ ಸಹಾಯ ಮಾಡ್ತದೆ. ಆಮೇಲೆ ಈ ವೈಟ್ ಕಾಂಪೊನೆಂಟ್ ಏನಿರ್ತದಲ್ಲ, ಅದು ವೈಟ್ ಪಾರ್ಟ್ ಎಗ್ಗಿಂದು, ಅದು ತುಂಬಾ ಪ್ರೋಟೀನ್. ಅದರ ಏನಂತ albumin the best source of protein. ಏನಂತಾರೆ ಎಷ್ಟು ನೀವು ಕನ್ಸ್ಯೂಮ್ ಮಾಡ್ತೀರಿ ಕೂಡ ಅಷ್ಟು ಕೂಡ ಅಬ್ಸಾರ್ಬ್ ಆಗ್ಬಿಡ್ತದೆ. ಆಮೇಲೆ ನಮ್ದು ಮಸ್ಕ್ಯುಲೇಚರ್, ನಮ್ದು ಬಾಡಿ ದೈಹಿಕ ಏನಂತ ಗ್ರೋತ್ ಆಗ್ಲಿಕ್ಕೆ, ಬೋನ್ಸ್ ಗ್ರೋತ್ ಆಗ್ಲಿಕ್ಕೆ ನಮ್ದು ಏನಂತ ಅಂತಂದ್ರೆ ಪ್ರೋಟೀನ್ಸ್ ತುಂಬಾ ಇಂಪಾರ್ಟೆಂಟು. ಸೊ ನೀವು ಪ್ರತಿ ದಿವಸ ಒಂದು ಮೊಟ್ಟೆ ಕೊಡುವಂಥ ರೂಢಿಯನ್ನು ಮಕ್ಕಳಿಗೆ ಮಾಡಿಸಿ, ಅದರಿಂದ ಏನಂತಂದ್ರೆ ಫ್ಯಾಟು ಸಿಗುತ್ತೆ, ಅವನಿಗೆ ಏನಂತ ಒಳ್ಳೆ ಪ್ರೋಟೀನ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಏನಂತ ಫುಡ್ ಐಟಮ್ಸ್ ನಾನು ತಿನ್ನಿಸ್ಲಿಕ್ಕೆ ಹೇಳಕ್ಕೆ ಬಯಸ್ತೀನಿ ಅಂತಂದ್ರೆ ಆಲಿವ್ ಆಯಿಲ್. ಆಲಿವ್ ಆಯಿಲ್ ಏನಂತಂದ್ರೆ ಲಾರಿಕ್ ಆಸಿಡ್ ಇದೆ. ಲಾರಿಕ್ ಆಸಿಡ್ ಏನಂತಂದ್ರೆ ತುಂಬಾ ಅದು ನಮ್ಮ ಇದಕ್ಕೆ ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತದೆ. ನೀವು ಯಾವುದೇ ಅಡಿಗೆ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಅಥವಾ ನೀವು ಇದು ಫ್ರೂಟ್ ಸಲಾಡ್ ಮಾಡಿ ಅದು ಸೀಸನಿಂಗ್ ಮಾಡಿ ಮಗುವಿಗೆ ಕೊಡ್ಬೋದು. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ ವರ್ಜಿನ್ ಕೊಕೊನಟ್ ಆಯಿಲ್ ಕೂಡ ನಮ್ಮ ಮೆದುಳಿನ ಬೆಳವಣಿಗೆಗೆ ಏನಂತಾರೆ ತುಂಬ ಹೆಲ್ಪ್ಫುಲ್ ಇದೆ. ನಾವು ಓಲ್ಡ್ ಏಜಲ್ಲಿ ಅಥವಾ ನಮಗೆ ವಯಸ್ಸಾದಾಗ ನಮ್ಮ ಮೆಮೊರಿ ಏನಂತ ಕಡಿಮೆ ಆಕ್ಕೊಂತ ಹೋಗ್ತದೆ. ಬಟ್ ಏನಂತಾರೆ ಸ್ಟಡೀಸ್ ಏನು ತೋರಿಸ್ತಾ ಇದೆ ಅಂತಂದ್ರೆ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಇರ್ತಕ್ಕಂಥ ಲಾರಿಕ್ ಆಸಿಡ್, ಅದು ವರ್ಜಿನ್ ಕೊಕೊನಟ್ ಆಯಿಲ್ ನಾವು ಕನ್ಸ್ಯೂಮ್ ಮಾಡಿದ್ರೆ ನಮ್ದು ಅಲ್ಝೈಮರ್ಸ್ ಆಗುವಂಥ ಚಾನ್ಸಸ್ ಕಡಿಮೆ ಇರ್ತದೆ ಅಂತ ಹೇಳ್ತೀನಿ. ಸೊ ಇವೆಲ್ಲ ನಮ್ದು ಏನಂತಂತ ನಾನು ಡೀಟೇಲ್ ಆಗಿ ನಿಮಗೆ ಹೇಳಿದ್ದೀನಿ. ಸೊ ಇವು ನಿಮ್ಮ ಮಕ್ಕಳ ಡಯಟ್ ಇದರಲ್ಲಿ ಇನ್ಕ್ಲೂಡ್ ಮಾಡಿ, ಸೊ ನಿಮ್ಮ ಮಗುವಿಗೆ ಓವರ್ ಆಲ್ ಹೆಲ್ತ್ ಇಂಪ್ರೂವ್ ಆಗಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಈ ವಿಡಿಯೋ ಮೂಲಕ ನಾನು ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಏನಂತಾರೆ ಹತ್ರದವ್ರ ಹತ್ರ ಶೇರ್ ಮಾಡಿ, ಫ್ರೆಂಡ್ಸ್ಗೆ, ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ. ಆಮೇಲೆ ನಿಮಗೆ ಈ ಥರ ಯಾವ ವಿಷಯದ ಮೇಲೆ ವಿಡಿಯೋಗಳು ಮಾಡಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಮುಂದೆ ಏನಂತಾರೆ ಈ ವಿಡಿಯೋಗಳನ್ನು ಮಾಡ್ತೀನಿ. ಓಕೆ, thank you, ನಮಸ್ಕಾರ, ಧನ್ಯವಾದ.